ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ಸರಕಾರ ನೋಂದಣಿ ಮತ್ತು ಮುದ್ರಾಂಕಿಲಾಖೆ ಹುನಗುಂದ ಇಲಕಲ್ ಉಭಯ ತಾಲೂಕುಗಳ ಸಹಯೋಗದಲ್ಲಿ ಉಭಯ ತಾಲೂಕುಗಳ ಉಪನೋಂದಣಿ ಕಚೇರಿ ವ್ಯಾಪ್ತಿಯ ಸಂಬಂಧಪಟ್ಟ ದಸ್ತಾವೇಜ ಬರಹಗಾರರು, ವಕೀಲರು, ಗ್ರಾಮೋನ್, ಕರ್ನಾಟಕೋನ್, ಬೆಂಗಳೂರೋನ್ ಸೇವಾ ಕೇಂದ್ರಗಳು ಹಾಗೂ ಸಹಕಾರಿ ಸೌಹಾರ್ದ ಸಂಘಗಳ ಸಿಬ್ಬಂದಿಗಳಿಗೆ ಹಾಗೂ ಆಸಕ್ತ ಸಾರ್ವಜನಿಕರಿಗೆ ದಿನಾಂಕ ಜನವರಿ 13, 2026 ರಂದು ಸಾಯಂಕಾಲ 4 ಗಂಟೆಗೆ ಕಾವೇರಿ 2.0 ತಂತ್ರಾಂಶದಲ್ಲಿ ಡಿಜಿಟಲ್ ಹಸ್ತಾಕ್ಷರವುಳ್ಳ ಇ-ಸ್ಟಾಂಪ್ ಪಡೆಯುವ ತರಬೇತಿ ಕಾರ್ಯಾಗಾರವು ಉಭಯ ತಾಲೂಕುಗಳ ಉಪನೋಂದಣಾಧಿಕಾರಿಗಳಾದ ಎಸ್ಡಿ ನಾಗಠಾಣ ಹಾಗೂ ಎಂ ಉಮೇಶರ ನೇತೃತ್ವದಲ್ಲಿ ಹುನಗುಂದ ತಹಶೀಲ್ದಾರ ಕಾರ್ಯಾಲಯದ ಸಭಾಂಗಣದಲ್ಲಿ ಜರುಗಿತು. ಈ ಒಂದು ಕಾರ್ಯಾಗಾರದಲ್ಲಿ ಈ ಸ್ಟಾಂಪ್ ತಂತ್ರಾಂಶದ ಪರಿಣಿತ ಹೊಂದಿದ ಇಂಜಿನಿಯರ್ ದೇವೇಂದ್ರ ಸುತಾರರು ಹೇಗೆಲ್ಲ ಡಿಜಿಟಲ್ ಹಸ್ತಾಕ್ಷರವುಳ್ಳ ಇಸ್ಟಾಂಪ್ ಪಡೆಯಲು ಅರ್ಜಿ ಭರ್ತಿ ಮಾಡುವ ವಿಧಾನ, ಅವಶ್ಯಿರುವ ದಾಖಲಾತಿಯೊಂದಿಗೆ ಅನುಸರಿಸಬೇಕಾದ ಉಪಕ್ರಮಗಳ ಬಗ್ಗೆ ವಿದ್ಯುನ್ಮಾನ ಪರದೆಯಲ್ಲಿ ತಿಳಿಪಡಿಸುತ್ತಾ ಮಾಹಿತಿ ನೀಡಿದರು. ನಂತರ ಇಸ್ಟಾಂಪ್ ಪಡೆಯುವಲ್ಲಿ ಹಾಗೂ ಸರಕಾರಿ ಮತ್ತು ಸಹಕಾರಿ ಸಂಘಗಳ ವ್ಯವಸ್ಥಾಪಕರಿಂದ ಒಟಿಪಿ ಪಡೆಯಲು ಹಾಗೂ ಇಸ್ಟಾಂಪ್ನಲ್ಲಿ ಡಿಜಿಟಲ್ ಹಸ್ತಾಕ್ಷರ ಇದ್ದಾಗ್ಯೂ ಸಹ ಪ್ರಾಮಾಣಿಕತೆಗಾಗಿ ಮತ್ತು ಕಾನೂನಾತ್ಮಕ ಊರ್ಜಿತತೆಯ ಬಗ್ಗೆ ನ್ಯಾಯಾಲಯಗಳಲ್ಲಿ ನ್ಯಾಯವಾದಿಗಳಿಂದ ನೋಟರಿಯ ಮೂಲಕ ದೃಢೀಕರಿಸಿಕೊಳ್ಳುವ ವ್ಯವಸ್ಥೆ ಬಗ್ಗೆ ಸೇರಿ ಇತರೆ ಡಿಜಿಟಲ್ ಇಸ್ಟಾಂಪ್ ಪಡೆಯುವಲ್ಲಿ ಎದುರಾಗುವ ಸಮಸ್ಯೆ ಮತ್ತು ಅನುಮಾನ ಗೊಂದಲಗಳಿಗೆ ದಸ್ತು ಬರಹಗಾರರು, ಗ್ರಾಮೋನ್ಸೇವಾ ಕೇಂದ್ರದ ಮತ್ತು ಸಹಕಾರಿ ಸಂಘಗಳ ಸಿಬ್ಬಂದಿಗಳು ಎತ್ತಿದ ಪ್ರಶ್ನೆಗಳಿಗೆ ಸಂವಾದ ನಡೆಸುತ್ತಾ ಮತ್ತು ತಿಳಿಪಡಿಸುತ್ತಾ ಉತ್ತರಿಸಿದರು. ನಂತರ ಕಾವೇರಿ 2.0 ತಂತ್ರಾಂಶದಲ್ಲಿ ಈ ಡಿಜಿಟಲ್ ಹಸ್ತಾಕ್ಷರವುಳ್ಳ ಸ್ಟಾಂಪ್ ಸಾರ್ವಜನಿಕರಿಗೆ ಹೇಗೆಲ್ಲ ಉಪಯುಕ್ತವಾಗುತ್ತದೆ ಎಂಬ ಸೇರಿ ಇತರೆ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉಭಯ ತಾಲೂಕುಗಳ ಉಪನೋಂದಾವಣಿ ಅಧಿಕಾರಿಗಳು ಪ್ರತಿಕ್ರಿಯಿಸುತ್ತಾ ಉತ್ತರಿಸಿದರು. ಈ ಒಂದು ಕಾರ್ಯಾಗಾರದಲ್ಲಿ ಉಭಯ ತಾಲೂಕುಗಳ ಬಹುಸಂಖ್ಯೆಯಲ್ಲಿ ದಸ್ತು ಬರಹಗಾರರು, ವಿವಿಧ ಗ್ರಾಮೋನ್ ಮತ್ತು ಈ ಸ್ಟಾಂಪ್ ವ್ಯವಹಾರ ನಿರ್ವಹಿಸುವ ಸಹಕಾರಿ ಸಂಘಗಳ ಸಿಬ್ಬಂದಿಗಳು ಹಾಗೂ ವಕೀಲರು, ಸಾರ್ವಜನಿಕರು ಉಪಸ್ಥಿತರಿದ್ದರು. LOK NAYAKA (ಕನ್ನಡ ನ್ಯೂಸ್) ಬ್ಯೂರೋ ರಿಪೋರ್ಟ್, ಹುನಗುಂದ.
First party, second party add ಮಾಡ್ಕೊಂಡು ಹೋದ್ರೆ ಒಳಗಡೆ ಇದೆಲ್ಲ ಪ್ರಮಾಣ ಪತ್ರ ಯಾರಿಗೆ ಅಂತ ನೀವು ಮೆನ್ಷನ್ ಮಾಡ್ಕೊಂಡು ಬೇಕು. Sir, start notification digital e stamp. Sir, ಕೊಟ್ಟಿದೆ ನೋಡಿ, ಇದೆಲ್ಲ ನೋಟ್ಸ್ ಇರ್ತವೆ. The digital e-stamp available for only non-compulsory documents. ಅಂದ್ರೆ ನೋ ನಾರ್ಕೋಟಿಕ್ ಆಗದೆ ಇರತಕ್ಕಂಥ ಡಾಕ್ಯುಮೆಂಟ್ಗಳಿಗೆ ಮಾತ್ರ. ಮತ್ತೆ anyone can enter document party and details and print the digital stamp making online payment. ಯಾರು ಬೇಕಾದ್ರೂ ಡಿಜಿಟಲ್ ಸ್ಟಾಂಪ್ ಅನ್ನು ಸೃಜನೆ ಮಾಡ್ಕೊಳ್ಳೋಕೆ. Digital must be digitally signed. ಅಂದ್ರೆ ಡಿಜಿಟಲ್ ಸ್ಟಾಂಪ್ ಡಿಜಿಟಲ್ ಸೈನ್ ಇರಬೇಕು. ಮತ್ತೆ ಕೆಳಗಡೆ ಮೇಲೆ ನೋಡಿ, ಡಿಜಿಟಲ್ ಸ್ಟಾಂಪ್ ಕ್ರಿಯೇಟ್ ಮಾಡಿದ್ರೆ ಅಮೌಂಟ್ ಏನ್ ಕಟ್ಟಿರ್ತಾರೆ sir, it is not a refundable, not.
ಸರ್ ನೋಡ್ರಿ, ಈಗ nature of document sub article. ಈಗ ನಾನು ನೇಚರ್ ಆಫ್ ಡಾಕ್ಯುಮೆಂಟ್ ಅಫಿಡೇವಿಟ್ ಅಂತ ತಗೊಂಡು sir, declaration of affidavit, sub article sir. Sub article article ಇರ್ತದೆ. ಎಲ್ಲರೂ ಬಹಳಷ್ಟು ನಾನು ಟ್ರೈನಿಂಗ್ ಕೊಟ್ಟಾಗ ಎಲ್ಲರಿಗೂ ನಮ್ಗೆ ಆರ್ಟಿಕಲ್ ಸಬ್ ಆರ್ಟಿಕಲ್ ಗೊತ್ತಿರೋದು ಸರ್, ಹೆಂಗ್ ಮಾಡೋದು ಅಂತ ಹೇಳ್ತಾರೆ. ನಾವು ಮೇಲಧಿಕಾರಿ ಹೇಳಿ ಸರ್, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹೇಳಿದ್ರೆ ಅದ್ರ ಬಂದ ತಕ್ಷಣ ಅದು ಎಷ್ಟಾಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ವೈರಲ್ ಮಾಡುವಂತ ಸಾಧ್ಯತೆ ಇದೆ. ಆಧಾರ್ ಥ್ರೂ ಐತಲ್ಲ, ನೀವು ಏನೈತಲ್ರಿ ವೆರಿಫೈ ಮಾಡ್ಬೋದು. ಇನ್ನೊಂದು DSC through verify ಮಾಡ್ಬೋದು ಸರ್. DSC ಏನಂದ್ರೆ ಒಂದೊಂದ್ ಸಲ ಒಬ್ಬೊಬ್ರು ಪಾರ್ಟಿ ಇರ್ತಾರೆ ಸರ್, ಹೈ ಲೆವೆಲ್ ಅಂದ್ರೆ ಬೇರೆ ದೇಶ ಇರ್ತಾರೆ ಸರ್. ಅವ್ರ ಐತಲ್ಲ DSC key use ಮಾಡ್ಕೊಂಡು ಇದನ್ನ ಅಥೆಂಟಿಕೇಶನ್ ಮಾಡ್ಬೋದು. ಆಮೇಲೆ ಎಲ್ಲರಿಗೂ ಸಿಗ್ತದೆ ಸರ್. DSC ಯಾರು ಬರ್ತಾರೆ ಎಸ್ ಅಂತ ಕೊಟ್ಟರೆ ಸರ್, ಈಗ ನೋ ಅಂತ ಕೊಟ್ಟರೆ ಸರ್, ಅಲ್ಲಿ ಆಧಾರ್ ಇಲ್ಲ ಅಂತ ಕೊಟ್ಟರೆ ಸರ್. ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, DSC ಅಂತ ತೋರಿಸುತ್ತೆ. ನೋಡಿ, ಆಧಾರ್ ಕಾರ್ಡ್ ಒಳಗೆ ಏನಂತಂದ್ರೆ ಆಧಾರ್ ನಂಬರ್ ಸೇಮ್, ಆಧಾರ್ ಒಳಗೆ ಏನಿರ್ತದೆ ಸರ್, ಸೇಮ್ ಹೆಸರನ್ನೇ ಟೈಪ್ ಮಾಡ್ಬೇಕು. ಇಲ್ಲಿಂದ್ರೆ ಅದು ವೆರಿಫಿಕೇಶನ್ ಆಗೋದಿಲ್ಲ. ಏನಂದ್ರೆ ಇನ್ನು ಟೈಮ್ ನಿಮ್ಗೆ ಬೇಕಾದ ಟೈಮ್ ಸಿಗುದಿಲ್ಲ. ಒಂದು ಆಫೀಸ್ಗೆ ಹೋಗ್ಬೇಕ್ರಿ, ಇಲ್ಕಂದ್ರೆ CSC centre, bank ಇಂಥ ಹೋದ್ರೆ ಮಾತ್ರ ನಿಮ್ಗೆ ಸಿಗ್ತದೆ. ಮತ್ತೆ ಇನ್ನೊಂದಂದ್ರೆ ಬ್ಯಾಕ್ ಡೇಟೆಡ್ ಸ್ಟಾಂಪ್ ಪೇಪರ್ ವಿಷಯ ಇದೆ. ಈಗ ಸ್ಟಾಂಪ್ ನೀವು ತಗೊಂಡ್ರೆ ಅದು ನಿಮ್ಮ ಹಳಿ ಡೇಟ್ ಕೊಡ್ಬೋದು ಅವರು. ಇವತ್ತು ಇವತ್ತು ಡೇಟ್ ಕೆಲವೊಂದ್ ಕಡೆ ಏನಾಗಿದೆ, ಹಳಿ ಡೇಟ್ ಎಷ್ಟು ಸ್ಟಾಂಪ್ ಪೇಪರ್ ತಗೋಬಾರ್ದು. 24 ತಾಸ್ನಾಗ ಯಾವಾಗ ಬೇಕಾದ್ರೂ ನೀವು ತಗೋಬಹುದು. ನೀವು ಒಂದು ಲಾಗಿನ್ ಐಡಿ ಕ್ರಿಯೇಟ್ ಮಾಡಿ, ರಿಜಿಸ್ಟರ್ ಮಾಡಿ, 24/7 ಯಾವಾಗ ಬೇಕಾದ್ರೂ ನೀವು ಈ ಡಿಜಿಟಲ್ ಇ ಸ್ಟಾಂಪ್ ತಗೋಬಹುದು. ಮತ್ತೆ ಆಟೋಮೆಟಿಕ್ ಸ್ಟಾಂಪ್ ಡ್ಯೂಟಿ ಕ್ಯಾಲ್ಕುಲೇಷನ್, ಕರೆಕ್ಟ್ ಆಗಿ ಯಾವ್ದು ಆರ್ಟಿಕಲ್ ಹಾಕ್ತೀರಾ, ಯಾವ ಸಬ್ ಆರ್ಟಿಕಲ್ ಹಾಕ್ತೀರಾ ಅಂದ್ರೆ ಅದ್ರ ಪ್ರಕಾರ ತಾನೇ ಸ್ಟಾಂಪ್ ಡ್ಯೂಟಿ ಕ್ಯಾಲ್ಕುಲೇಷನ್ ಮಾಡುತ್ತೆ. ಇದ್ರ ಏನು ಮೋಸ ಆಗೋದಿಲ್ಲ. ಮತ್ತು ಮಲ್ಟಿಪಲ್ ಆನ್ಲೈನ್ ಪೇಮೆಂಟ್ ಮೋಡ್ಸ್ ಇರ್ತಾವೆ ಇದರಲ್ಲಿ. ನೀವು ಫೋನ್ ಪೇ ಯೂಸ್ ಮಾಡ್ಬೋದು, ಗೂಗಲ್ ಪೇ, ಆಮೇಲೆ ನೆಟ್ ಬ್ಯಾಂಕಿಂಗ್, ಕಾರ್ಡ್ಸ್, ಏನ್ ಬೇಕಾದ್ರೂ ಯೂಸ್ ಮಾಡಿ ನೀವು ಇದ್ರಾಗ ಪೇಮೆಂಟ್ ಮಾಡ್ಬೋದು. ಮತ್ತೆ ಇದು OTP ಹೋಗುತ್ತೆ. OTP ಹೋದ್ರಿಂದ ಸೆಕ್ಯೂರ್ ಆಗಿದ್ರೆ ಪಾರದರ್ಶಕವಾಗಿ ಹೋದ್ರೆ ವರ್ಕ್ ಮಾಡುತ್ತದೆ. ಎಲ್ಲಿ ಬೇಕಾದ್ರೂ ನೀವು ಇದನ್ನ ಆಕ್ಸೆಸ್ ಮಾಡ್ಬೋದು, ವಿತ್ ವೆಬ್ಸೈಟ್ ಎಲ್ಲಿ ಬೇಕಾದ್ರೂ ಆಕ್ಸೆಸ್ ಮಾಡ್ಬೋದು. ಮತ್ತು ಹೈ ಟ್ರಾನ್ಸ್ಪರೆನ್ಸಿ, ಅಂದ್ರೆ ಪಾರ್ಟಿಗೆ ನಿಮಗೆ ಟ್ರಾನ್ಸ್ಪರೆನ್ಸಿ ಇರುತ್ತೆ. ವಿತ್ ನಿಮ್ಮ OTP share ಮಾಡೋದಂದ್ರೆ ನೀವು ಏನ್ ಮಾಡ್ತೀರಿ, ಏನ್ ಕರೆಕ್ಟ್ ಆಗಿದೆ, ಪಾರದರ್ಶಕವಾಗಿ ವರ್ಕ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು no additional commission for the convenience fee. ಈಗ ಅಡಿಷನಲ್ ಕಮಿಷನ್ ತೊಗೊಂಡಿಲ್ಲ. ಪಾರ್ಟಿನೇ ಕ್ರಿಯೇಟ್ ಮಾಡ್ತಿದ್ರೆ ಇದರಲ್ಲಿ ಕಮಿಷನ್ ಹೆಚ್ಚಿಗೆ ತೊಗೊಂಡಿರ್ಬೋದು. ಅದೇನ್ ಸ್ಟಾಂಪ್ ಡ್ಯೂಟಿ ಇರ್ತದೆ ಅಷ್ಟೇ ಕ್ಯಾಲ್ಕುಲೇಟ್ ಮಾಡಿ ತಾನೇ ತಗೋತಾರೆ. ಮತ್ತೆ ಇನ್ಸ್ಟಂಟ್ ಪ್ರೊಸೆಸ್, ಇಮಿಡಿಯೇಟ್ ಆಗಿ ವರ್ಕ್ ಆಗುತ್ತೆ. ನೀವೇನು ಡ್ರಾಫ್ಟ್ ರೆಡಿ ಮಾಡಿ ಇಮಿಡಿಯೇಟ್ ಆಗಿ ಪೇಮೆಂಟ್ ಮಾಡಿಸಿ ಇ ಸೈನ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಐತಂದ್ರೆ ನಿಮ್ ಡಾಕ್ಯುಮೆಂಟ್ ರೆಡಿ ಆಗಿ ಸಿಕ್ಬಿಡ್ತದೆ. ಮತ್ತೆ ಇಕೋ ಫ್ರೆಂಡ್ಲಿ ಮತ್ತು ಕಾಸ್ಟ್ ಎಫೆಕ್ಟಿವ್. ಮತ್ತೆ ಇದಕ್ಕೆ ಪೇಪರ್ ಲೆಸ್ ನಿಮಗೆ ಇದು ಇಕೋ ಫ್ರೆಂಡ್ಲಿ ಆಗಿರ್ತದೆ ಅಂತ ಹೇಳ್ತಾರೆ ಸರ್.
ಇದರಲ್ಲಿ ಈಗ ಇಷ್ಟು ಡಿಜಿಟಲ್ ಸ್ಟಾಂಪ್ ಐತಲ್ರಿ, only for non compulsory document ಅಂದ್ರೆ ನೋಂದ್ ಆಗ್ಲಾರ್ದಂತಹ ಡಾಕ್ಯುಮೆಂಟ್ಗಳು ಮಾತ್ರ ಈಗ ಡಿಜಿಟಲ್ ಸ್ಟಾಂಪ್ ಅನ್ನ ಈ ತರ ಪ್ರೊಸೆಸ್ ನೀಡಿದೆ ಸರ್. ಸ್ಟಾಂಪ್ ಅನ್ನು ಸೂಚನೆ ಮಾಡಬಹುದು. 171 ಸಬ್ ಆರ್ಟಿಕಲ್ಸ್ ಯೂಸ್ ಮಾಡ್ಕೊಂಡು ಸ್ಟಾಂಪ್ಗಳಲ್ಲಿ ಜನರೇಟ್ ಮಾಡಬಹುದು.
ಸ್ವಲ್ಪ ನೀವೇ
ಮಾಡ್ತಾರೆ. ಒಟ್ಟು ಟೋಟಲ್ ಆಗಿ 59 ಆರ್ಟಿಕಲ್ ರೀ, 171 ಸಬ್ ಆರ್ಟಿಕಲ್ ನ ಯೂಸ್ ಮಾಡ್ಕೊಂಡು. ಎಷ್ಟಾಯ್ತು ಸರ್ ಇನ್ನು? ಮೊದಲು ಏನಾಗಿತ್ತಂದ್ರೆ ರೀ, ಡಿಜಿಟಲ್ ಸ್ಟಾಂಪ್ನಾಗ ರೀ 100 ರೂಪಾಯಿ ಬಾಂಡ್ ತಗೋತಿದ್ರು ಸರ್. ಅವಾಗ ಒಳಗಡೆ ಕಂಟೆಂಟ್ ಅಲ್ಲಿ ಸರ್ ಲಕ್ಷ ಗಟ್ಟಲೆ ಬರ್ಕೋತಿದ್ರಿ. ಅದು ಮತ್ತೆ ಇವಾಗ ಏನಾದ್ರು ಸಾಧ್ಯ ಆಗೋದಿಲ್ಲ. The sense ಇದು ಸೆಂಟ್ರಲ್ ಡೇಟಾ ಸೆಂಟರ್ ಸೇವ್ ಆಗುತ್ತೆ ರೀ. ಒಂದು ಡಿಜಿಟಲ್ ಸ್ಟಾಂಪ್ ನೀವು ಏನು ಕ್ರಿಯೇಟ್ ಮಾಡಿದ್ರೆ SDC ಒಳಗೆ ಸೇವ್ ಆಗುತ್ತೆ ಸರ್. ನೀವು ಬರೋದು ಕಾಪಿನೇ ಸರ್. ನೀವು ಏನೇ ಮಾಡಿದ್ರು ಸರ್ ಅದು ಮಾಹಿತಿ ಅದು ಆಲ್ರೆಡಿ ಸ್ಟೋರ್ ಇರೋದ್ರಿಂದ ಇದರಲ್ಲಿ ನೀವು ಬ್ಲ್ಯಾಂಕ್ ಕೊಟ್ಟಿದ್ರಿ ಸರ್, ಇವಾಗಲೇ ಖಾಲಿ ಬಾಂಡ್ ಕೊಟ್ಟಿದ್ರಿ, ಮ್ಯಾಟರ್ ಅನ್ನ ಹಾಕೋತಿದ್ರಿ. ಆ ಥರ ಬ್ಲ್ಯಾಂಕ್ ಆಗಿ ಇಲ್ಲಿ ಸುಧಾರಣೆ ಮಾಡಕ್ ಬರೋದಿಲ್ಲ. ವಿತ್ ಮ್ಯಾಟರ್ನ ನೀವು ಈ ಡಿಜಿಟಲ್ ಸ್ಟಾಂಪ್ ಅನ್ನ ನೀವು ಇದು ಮಾಡಬೇಕು, ಕ್ರಿಯೇಟ್ ಮಾಡಬೇಕು. ಒಂದು ವಿಡಿಯೋ ಪ್ಲೇ ಮಾಡ್ತೀನಿ ಸರ್ ನಾನು ಇವಾಗ. ಅದ್ರ ವಿಡಿಯೋ ಮಾಡಿ ಅದ್ರ ನಂತರ ಒಂದು ಎಕ್ಸಾಂಪಲ್ ಅನ್ನ ನಿಮಗೆ ಇಲ್ಲಿ ಅಪ್ಲಿಕೇಶನ್ ಅನ್ನ ಹಾಕಿ ನಾನು ತೋರಿಸ್ತೀನಿ. ನಾನು ಬಿಟ್ಟು ಬರ್ತೀನಿ ಸರ್. ಒಂದೇ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ ಸರ್. ಇವಾಗ ನಾನು ಬಿಟ್ಟು ಬಂದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್. ಸರ್, ನೀವು ಈಗ ಫಸ್ಟ್ ಪಾರ್ಟ್ ಸೆಕೆಂಡ್ ಪಾರ್ಟ್ ಎದಕ್ಕೆ ತಗೋತೀರಿ ಹೇಳಿ ಸರ್? ಸರ್, ಅಪ್ಡೇಟ್ ತಗೋತೀರಾ? ಅಪ್ಡೇಟ್ ತಗೋತೀರಾ ಸರ್? ಅಪ್ಡೇಟ್ ಅಂದ್ರೆ ಸರ್ ನನ್ನಷ್ಟಕ್ಕೆ ನಾನು ಪ್ರಮಾಣ ಮಾಡಿಕೊಡುದು ಸರ್. ಅದನ್ನ ಡೀಡ್ ಒಳಗೆ ಮೆನ್ಷನ್ ಮಾಡ್ಕೊಂಡ್ಬಿಡು ಸರ್. ಅದನ್ನ ಫಸ್ಟ್ ಪಾಯಿಂಟ್ ಈಗ ಆಲ್ಮೋಸ್ಟ್ ಅಲ್ಲಿ ಬೇರೆ ಯಾರು ತೊಗೊಂಡ್ರೆ ಸರ್, ಅವ್ರು ಮತ್ತೆ ನೀವು ಈ ಸಣ್ಣ ಕೇಳಲೇಬೇಕು ಸರ್. ಇದು ಕಂಪಲ್ಸರಿ ಸರ್. ಈ ಸಣ್ಣ ಕೇಳಬೇಕು, ಬಿಟ್ಟರೆ DSC ಕೇಳಲೇಬೇಕು. ಮ್ಯಾಟರ್ ಒಳಗಡೆ ಹಾಕ್ಬೋದು, ಆ ಡ್ರಾಫ್ಟ್ ಒಳಗಡೆ ಮ್ಯಾಟರ್ ಹಾಕೊಂಡ್ಬಿಟ್ರೆ ನಿಮ್ಗೆ ಅದು ಕ್ಲಿಯರ್ ಆಗುತ್ತೆ ಸರ್.
ನಾವು ಫಸ್ಟ್ ಪಾರ್ಟಿ ಸೆಕೆಂಡ್ ಪಾರ್ಟಿ ಅಂತ ಕೊಡ್ತಿರ್ತೀವಿ ಫಸ್ಟ್. ಇವಾಗ ಏನ್ ಮಾಡೋದು?
ಅದೇ ಹೇಳ್ತೆ sir, first party second party add ಮಾಡ್ಬೋದು ಸರ್ ಅದ್ರಾಗ. ಆದ್ರೆ ನೀವು ಈ ತರ ಮೆನ್ಷನ್ ಮಾಡ್ಲಿಕ್ಕೆ ಬರುದಿಲ್ಲ.
ಅಂದ್ರೆ ಮ್ಯಾಟ್ರ್ ಒಳಗೆ ನಾವು ಮಾಡ್ಕೊಳ್ಳೋದು.
ಈಗ ಯಾರಿಗೆ ಪ್ರಮಾಣ ಮಾಡ್ತೀವಿ ಅದು ಮ್ಯಾಟರ್ ಒಳಗಡೆ ಹಾಕೊಂಡ್ಬಿಟ್ರೆ
ಅದೇ ಫಸ್ಟ್ ಪಾರ್ಟಿ
ಆಡ್ ಬರುತ್ತೆ. ಪಾರ್ಟಿಗಳು ಎಷ್ಟು ಬೇಕಾದ್ರೆ ಆಡ್ ಮಾಡ್ತಾರೆ. ಪಾರ್ಟಿಗೆ 5 ರೂಪಾಯಿ ಚಾರ್ಜಸ್ ಮಾಡ್ತಾರೆ. Minimum service charge ₹20, maximum service charge ಎಂತ ಆಡ್ ಮಾಡಿದ್ರೆ ಮ್ಯಾಕ್ಸಿಮಮ್ 50 ರೂಪಾಯಿ ಚಾರ್ಜ್ ಮಾಡ್ಬೋದು ಸರ್. ಮತ್ತೆ ಇನ್ನೊಂದು ಏನು ಸರ್ ಅಂದ್ರೆ, ನೀವು ಬೇರೆ ಅಗ್ರಿಕಲ್ಚರ್ ಏನು ಲೋನ್ ಗೀನ್ ಮಾಡ್ತಿದ್ರೆ ಅವ್ರ ಭೂಮಿಯಿಂದ ತಗೋತಿದ್ರೆ ಇಲ್ಲ ಐತಂದ್ರೆ ಡೈರೆಕ್ಟ್ 5 ರೂಪಾಯಿ ಚಾರ್ಜ್ ಮಾಡಿದ್ರೆ ಮ್ಯಾಕ್ಸಿಮಮ್ ಏನಂದ್ರೆ 100 ರೂಪಾಯಿ ಚಾರ್ಜ್ ಮಾಡ್ಬೋದು ಅಂತ ಹೇಳ್ತಾರೆ ಸರ್.
ಸೋರ್ಸ್ ಆಫ್ ಟ್ರೂತ್ ಏನ್ ಸರ್, ಈ ಸ್ವತ್ತು ಇತ್ತಂದ್ರೆ ಈ ಸ್ವತ್ತಿಂದ ಎಷ್ಟು ಬಂದಿದೆ ಅಲ್ಲಿ ತಾನೇ ಇನ್ಫಾರ್ಮೇಶನ್ ತಾನೇ ಗ್ರಾಬ್ ಮಾಡ್ಕೋತೈತಿ, ಭೂಮಿಯಿಂದ ತಾನೇ ಗ್ರಾಬ್ ಆಗ್ತದೆ. ಈ ಪಾರ್ಟಿ ಯಾರು ಹೇಳುವಂತ ಅವಶ್ಯಕತೆ ಇಲ್ಲ. ಸೆಕೆಂಡ್ ಪಾರ್ಟಿಯಿಂದ 50 ರೂಪಾಯಿ ಚಾರ್ಜ್ ಮಾಡ್ಕೊಂಡು ಮ್ಯಾಕ್ಸಿಮಮ್ ಐತಲ್ಲ ಸರ್, 100 ರೂಪಾಯಿ ನೀವು ಚಾರ್ಜ್ ಮಾಡ್ಬೋದು. CSC centres, bank.
ಹಂಗಂತ ಸರ್, ಸೆಕೆಂಡ್ ಆಪ್ಷನ್ ಅಂತ ಸರ್. ಈಗ ಒಂದ್ಸಲ ಈ ಸೈಡ್ ಅಥೆಂಟಿಕೇಶನ್ ಇದ್ರೆ ಅಂದ್ರೆ ನಾ ಇವತ್ತು ಸಾವಿರ ರೂಪಾಯಿ ಡಿಸ್ಕಷನ್.
ಮತ್ತೆ ನೀವು ಬಾಂಡ್ ಡಿಜಿಟಲೈಸ್ ಮಾಡುವಂತೆ ಕೋರ್ಟು ನೋಟ್ರಿ ವಕೀಲ ಅವಶ್ಯಕತೆ ಇಲ್ಲ. ನೀವು ಮಾಡಿದ ಫೈನಲ್ ಆಗುತ್ತೆ, ಕೋರ್ಟ್ ಆರ್ಡರ್ ಆಗ್ಬರುತ್ತೆ.
ಇದು as per Government of Karnataka ಮಾಡಿ sir, sir, Government of Karnataka. ಈಗ ಒಂದು ಯಾವಾಗ ಒಂದು ಇಶ್ಯೂಸ್ ಆಗ್ಬೇಕಾದ್ರೆ ಒಂದು ಆಪ್ಷನ್ ಇರಂಗಿಲ್ಲ ಸರ್, ಸೆಕೆಂಡ್ ಆಪ್ಷನ್ ತಗೋತೀವಿ ಸರ್. ನೋಟ್ರೀಸ್ಗೆ
ಅಂದ್ರೆ ನೀವು ಮಾಡಿದ ಫೈನಲ್ ಆದ್ಮೇಲೆ
ಅದೇ ನೋಟ್ರಿ ಇದೆ, ನೋಟ್ರಿ ಅವಶ್ಯಕತೆ ಇರಂಗಿಲ್ಲ ಅದಕ್ಕೆ.
ಅಲ್ಲ, ನೋಟ್ರಿ ವಕೀಲ ಅವಶ್ಯಕತೆ ಇಲ್ಲ ನಿಮ್ಮ ಹೇಳೋ ಪ್ರಕಾರ ಅಂದ್ರೆ.
ಡಿಜಿಟಲ್ ಕೋಡ್ ಬರೋದು ನಿಮ್ಮ ಡಾಕ್ಯುಮೆಂಟು, ನಿಮ್ಮ ಡಾಕ್ಯುಮೆಂಟ್ ಒರಿಜಿನಲ್ ಅಷ್ಟೇ.
ಅಲ್ಲ ಸರ್, ನೀವು ಬರೀ ಡಾಕ್ಯುಮೆಂಟ್ ಅಷ್ಟೇ ವೆರಿಫಿಕೇಶನ್ ಮಾಡ್ತೀರಿ, ಮ್ಯಾಟರ್ ವೆರಿಫಿಕೇಶನ್ ಮಾಡಂಗಿಲ್ಲ
ಡಾಕ್ಯುಮೆಂಟ್ ಅಷ್ಟೇ ಆಗೋದು, ಡಾಕ್ಯುಮೆಂಟ್ ಅಷ್ಟೇ ಆಗೋದು. ಆ ಡಾಕ್ಯುಮೆಂಟ್ ಪ್ರಿಪೇರ್ ಮಾಡೋದು ಹಿಂದೆ ಎಲ್ಲ ಪತ್ರ ಪ್ರಿಪೇರ್ ಮಾಡ್ಕೊಡ್ತಿದ್ರು. ಆಮೇಲೆ ಅದು 100 ರೂಪಾಯಿ ಪೇಪರ್ನಲ್ಲಿ 10 10 ಲಕ್ಷ ರೂಪಾಯಿ ವ್ಯವಹಾರ ಮಾಡ್ತಿದ್ವಿ. ಅದು ಯಾರು ಕಣ್ಣಿಗೆ ಕಾಣ್ತಿರ್ಲಿಲ್ಲ, ಆ ಡೇಟಾ ಸೇವ್ ಆಗ್ತಿರ್ಲಿಲ್ಲ.
ಸರ್. ಆಮೇಲೆ ಫೈನ್ ಕಟ್ಸ್ಕೊತಿದ್ರಲ್ಲ ನೀವು, ಆಮೇಲೆ ವೆರಿ ಮಾಡಕ್ಕೆ ಫೈನ್ ಕಟ್ಸ್ಕೊಂಡು ಮಾಡ್ತಿದ್ದಿಲ್ಲ ಅದನ್ನ.
ಈಗ ಆಗಲ್ಲ, ಆಗಲ್ಲ. ಅಲ್ಲ, ಅದು ಆಮೇಲೆ ಪ್ರೊಸೀಜರ್ ಅದು. ಈಗ
Sir, registrable document, non registrable document ನೋಂದ್ ಆಗದೆ ಇರತಕ್ಕಂಥ ಡಾಕ್ಯುಮೆಂಟ್ ಮಾತ್ರ.
ಇದು ನಾನ್ ರಿಜಿಸ್ಟರ್ಡ್ ಡಾಕ್ಯುಮೆಂಟ್. ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಗೆ ಕಂಪಲ್ಸರಿ ಸ್ಟ್ಯಾಂಪ್ ತಗೊಳುತ್ತೆ. ಈಗ ಮಾಡ್ತಾ ಇರೋದು ನಾನ್ ರಿಜಿಸ್ಟರ್ಡ್ ಡಾಕ್ಯುಮೆಂಟ್.
ಸರ್, ರೈಸ್ ಡಾಕ್ಯುಮೆಂಟ್ ಬೇಕಾದ್ರೆ ಆಲ್ರೆಡಿ ನೀವು ಇಷ್ಟು ಚೆನ್ನಾಗಿ ಕಟ್ಟಿ ಬಂದ್ಬಿಡುತ್ತೆ, ಕಟ್ಟಿ ಬಂದ್ಮೇಲೆ ಬಾಂಡ್ ಕಟ್ಟಿ ಮಾಡ್ತೀರ
ಚಲನ್ ಕಟ್ಟಂಗಿಲ್ಲ, ಎಲ್ಲ ಪ್ರಿಪೇರ್ ಮಾಡಬೇಕಲ್ಲ ಫಸ್ಟ್ ಲಾಗಿನ್ ಮಾಡಿ.
ಕೋರ್ಟೇ ಫೈನಲ್ ಸರ್, ಕೋರ್ಟಿಗಿಂತ ಯಾವ್ದು ಹೆಚ್ಚಿಗೆ ಇಲ್ಲ ಸರ್. ಇದು ಕೋರ್ಟ್ ಫೈನಲ್ ಏನಂತ ಹೇಳ್ತಾರೆ. ಅದ ಪಾರ್ಟಿ ನಿಮ್ಮಲ್ಲಿ ಬಂದ ಮೇಲೆ ನೋಟಿಸ್ ಸಿಗ್ತದೆ ಸರ್. ಹೌದು.
ನಾವು ನೀವು ಹೋಗೋ ಸರ್, ಅದ ಯಾರು ಎಲ್ಲೇ ಹೋದ್ರು ಸಾಕ್ಷಿ ಸಮೇತ ಕೇಳ್ತಾರಲ್ಲ, ಅದು ನಿನ್ ಮೊಬೈಲ್ ಇಂದ ಹೋಗಿದೆ, ನೀವು ಜವಾಬ್ದಾರಿ ಅಷ್ಟೇ.
ಸರ್, ನೀವು ಹೇಳುದು ಗೌರ್ಮೆಂಟ್ ಏನ್ರಿ ಅದು ಅಮೌಂಟ್ ಸೋರಿಕೆ ಆಗ್ಬೇಕು.
ಸರ್, ಇವತ್ತು ಇ ಸ್ಟಾಂಪ್ ತರಬೇತಿ ಕಾರ್ಯಾಗಾರ ಇದರಿಂದ ಜನಸಾಮಾನ್ಯರಿಗೆ ಯಾವ ರೀತಿ ಇದರಿಂದ ಉಪಯೋಗ ಆಗ್ತೈತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಈಗ ಈ ಸ್ಟಾಂಪ್ ಸಂಪೂರ್ಣವಾಗಿ ಡಿಜಿಟಲೀಕರಣ ಆಗ್ತದೆ. ಮೊದಲೆಲ್ಲ ಈ ಸ್ಟಾಂಪನ್ನು ವಿತೌಟ್ ಮ್ಯಾಟ್ರನ್ನ ನಾವು ತೊಗೊತಾ ಇದ್ವಿ. ಈ stamp Stock Holding Corporation of ಇಂಡಿಯಾಯಿಂದ ನಾವು ಈ ಸ್ಟಾಂಪ್ ಏಜೆನ್ಸಿ ಮೂಲಕ ಈ ಸ್ಟಾಂಪ್ ಇಶ್ಯೂ ಮಾಡ್ತೀವಿ. ಈಗ ಸಂಪೂರ್ಣ ಬದಲಾಗಿ ಈಗ ಡಿಜಿಟಲ್ ಈ ಸ್ಟಾಂಪನ್ನು ಸರ್ಕಾರ ಜಾರಿಗೆ ತಂದಿರುತ್ತದೆ. ಈಗ ನೋಂದಣಿಯೇತರ ದಸ್ತಾವೇಜುಗಳನ್ನು, ಅಂದರೆ ಅಫಿಡವಿಟು, ಅಗ್ರಿಮೆಂಟು ಎಲ್ಲ ಈಗ ನಾವು ಈ ಸ್ಟಾಂಪ್ ಡಿಜಿಟಲ್ ಆಗಿ ಪಡೆಯಬಹುದು. ಇದು ಸಂಪೂರ್ಣವಾಗಿ ಸಿಟಿಜನ್ ಫ್ರೀ, ಅಂದರೆ ಸಾರ್ವಜನಿಕರು ತಮ್ಮ ತಮ್ಮ ಮೊಬೈಲ್ನಲ್ಲಿ ಇಲ್ಲ ತಮ್ಮ ಕಂಪ್ಯೂಟರ್ನಲ್ಲಿ ಅವರೇ ಲಾಗಿನ್ ಮಾಡಿ ಅವರ ಐಡಿಯಲ್ಲಿ ಈ ಸ್ಟಾಂಪನ್ನು ಪಡೆದುಕೊಳ್ಬೋದು. ಇದರಿಂದ ಸಾರ್ವಜನಿಕರಿಗೆ ನಾವು eKYC ಅಂದರೆ ಆಧಾರ್ ಕಾರ್ಡ್ ದೃಢೀಕರಣ ಆಗುತ್ತದೆ. ಇದರಲ್ಲಿ ಯಾವುದೇ ಒಂದು ಫ್ರಾಡನ್ನು ತಡೆಗಟ್ಟಬಹುದು, ಫ್ರಾಡ್ ಆಗುವುದಿಲ್ಲ. ಆಮೇಲೆ ಸಂಪೂರ್ಣವಾಗಿ ಪೇಪರ್ಲೆಸ್, ಕಾಗದ ರಹಿತ ಆಗುತ್ತೆ.
ಮುದ್ರಾಂಕ ಸೋರಿಕೆ ತಡೆಗಟ್ಟಲಿಕ್ಕೆ ಇದು ಒಂದು ಒಳ್ಳೆಯ ಒಂದು ದಾರಿಯಾಗಿದೆ. ಇದರಿಂದ ಸಾರ್ವಜನಿಕ ತುಂಬ ಅನುಕೂಲ ಆಗುತ್ತೆ. ಆ ವ್ಯವಹಾರಗಳನ್ನು ಸೇಫಾಗಿ ನಮ್ಮ ಡೇಟಾವನ್ನು ಸಂಗ್ರಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಸಾರ್ವಜನಿಕ ತುಂಬ ತುಂಬ ಅನುಕೂಲ ಇದೆ. ಹಾಗಾಗಿ ಈ ಕಾರ್ಯಾಗಾರನ ಇವತ್ತು ಏರ್ಪಡಿಸಿ ಇದನ್ನು ನಾವು ಯಶಸ್ವಿಯಾಗಿ ನೆರವೇರಿಸಿದ್ವಿ. ಇದು ಒಂದು ಸಿಟಿಜನ್ ಫ್ರೀ ಒಂದು ಈ ಡಿಜಿಟಲ್ ಇ-ಸ್ಟಾಂಪ್ ಆಗಿದೆ.
ಅಲ್ಲ ಸರ್, ಈ ಕಾರ್ಯಾಗಾರದಲ್ಲಿ ನಾವು ಕಂಡುಕೊಳ್ಳುವಂಥದ್ದು ಏನೈತೆ ಅಂತಂದ್ರೆ, ಇಲ್ಲೇ OTP ಬಂದಾಗ ಸಮಸ್ಯೆ ಆಗ್ತಾವು, ಸರ್ವರ್ ಬರಲ್ಲ, ಈ ರೀತಿ ಅಧಿಕಾರಿಗಳು ನಮಗೆ ಸರಿಯಾದ ಮಾಹಿತಿ ಕೊಡೋದಿಲ್ಲ. ಅದೇ ರೀತಿ ಸಾರ್ವಜನಿಕರು ಆದ್ರೆ ಅವ್ರು ಏನ್ ಮಾಡಬೇಕು?
ಈಗ OTP compulsory ಆಗಿದೆ ಆಧಾರ್ ಕಾರ್ಡಿಗೆ. ಆಧಾರ್ ಕಾರ್ಡ್ ಪ್ರತಿಯೊಂದು ಆಧಾರ್ ಕಾರ್ಡಲ್ಲೂ ಮೊಬೈಲ್ ನಂಬರ್ ಇದ್ದೇ ಇರುತ್ತದೆ. ಮೊಬೈಲ್
ಅಲ್ಲ ಸರ್, ನಂಬರ್ ಇರ್ತೈತೆ, ಅದ್ರ ಬಗ್ಗೆ ನಾವು ಕೇಳಾಕತ್ತಿಲ್ಲ, ಎಲ್ಲ ಇರ್ತೈತೆ. OTP ಇವ್ರ ಸಮಸ್ಯೆ ಅವ್ರಿಗೆ ನಮ್ಗೆ ಕೇಳಿದ್ರು ಹೇಳೋದಿಲ್ಲ. ಬ್ಯಾಂಕ್ನವ್ರಾಗ್ಲಿ ಅಥವಾ ಅಧಿಕಾರಿ ಆಗ್ಲಿ, ಏನೋ ಒಂದು ನಮ್ಮ ಸರ್ಕಾರಿ ವ್ಯವಹಾರ ನಡೆಯುವಾಗ OTP ಹೇಳೋದಿಲ್ಲ, ನಮ್ಗೆ ತೊಂದರೆ ಆಗ್ತೈತೆ ಅನ್ನೋದು ಮಾತನ್ನು ಕೇಳಿ ಬಂದೈತೆ.
ಎಲ್ಲ ಎಲ್ಲ ಬ್ಯಾಂಕ್
ಈಗ ಸಾರ್ವಜನಿಕರಿಗೆ ಈ ರೀತಿ ಮೊಬೈಲ್ನಾಗ ಅವರ ಹಾಕ ಅಪ್ಲಿಕೇಶನ್ ಹಾಕಿ ವ್ಯವಹಾರ ಮಾಡುವಾಗ ಅವ್ರಿಗೆ ಸಮಸ್ಯೆ ಆದಾಗ ಅವ್ರು ಏನ್ ಮಾಡಬೇಕು?
ಇಲ್ಲ, OTP ಸಮಸ್ಯೆ ಅನ್ನೋದೇನೈತಲ್ಲ, ಇದು ಆಲ್ರೆಡಿ ನಾವು ಕಾರ್ಯಾಗಾರ ಮಾಡೋ ಮುಂದಾಗ ಹಲವಾರು ಪ್ರಶ್ನೆಗಳನ್ನ ಕೇಳಿದರು ಸಾರ್ವಜನಿಕರು.
ಹಾಂ ಸರ್. ಹ್ಞೂ ಸರ್.
ಇಂಥವು ಸಮಸ್ಯೆಗಳಾಗಬಾರ್ದಂತೆ ಮೇಲಾಧಿಕಾರಿಗಳಿಗೆ ಈ ಕುಂದುಕೊರತೆಗಳು ಏನೇನು ಕೇಳಿದಾರಲ್ಲ ಅವನ್ನ ನಾವು ನೋಟ್ ಮಾಡ್ಕೊಂಡಿದ್ದೀವಿ, ಮೇಲಾಧಿಕಾರಿಗಳ ಗಮನಕ್ಕೂ ತರ್ತೀವಿ.
ಹ್ಞೂ ಸರ್.
ಆಮೇಲೆ ಅಲ್ಲಿ ಮೇಲಾಧಿಕಾರಿಗಳಿಂದ ಡೈರೆಕ್ಷನ್ ಆಗೋಂಗು ಕ್ರಮ ವಹಿಸ್ಲಿಕ್ಕೆ ಸೂಕ್ತ ಇದು ಮಾಡ್ರಿ ಅಂತ ಹೇಳಿ ನಾವು ತಿಳಿಸ್ಕೊಡ್ತೀವಿ ಮೇಲಾಧಿಕಾರಿಗಳು.
ಮೇಲಾಧಿಕಾರಿಗೆ ಹೇಳ್ತಾರೆ.
ಹೇಳ್ಕೊಡ್ತೀವಿ.
ಈಗ ದಸ್ತು ಬರೋರಿಗೆ, ವಕೀಲರಿಗೆ ಎಲ್ಲರಿಗೂ ತರಬೇತಿ, ಸಾರ್ವಜನಿಕರಿಗೆ ಗೊತ್ತಾಗ್ಬೇಕಾದ್ರೆ ಈ ರೀತಿ ನಿಮ್ಗೆ ಅನುಕೂಲ ಐತೆ, ಇದರಾಗಿಂದ ನೀವು ಮೊಬೈಲ್ನಿಂದ ನೀವು ಬಳಕೆ ಮಾಡ್ಕೋಬಹುದು, ಇದರ ಒಂದು ಮಾಹಿತಿ ಅವ್ರಿಗೆ ಹೆಂಗ್ ತಲುಪಿಸ್ತೀರಿ?
ಇದು ಸಾರ್ವಜನಿಕರಿಗಾಗಿ ಏರ್ಪಡಿಸಿದಂತಹ ಒಂದು ತರಬೇತಿಯಾಗಿದೆ. ಇದ್ರ ಬಗ್ಗೆ ನಾವು ಪೇಪರ್ನಲ್ಲಿ ನೋಟಿಫಿಕೇಶನ್ ಹಾಕಿಸಿದ್ದೀವಿ.
ಹ್ಞೂ ಸರ್.
ಸಂಬಂಧಿಸಿದ ಏಜೆನ್ಸಿಗಳು ಕೂಡ ಕಡೆಗಣಿಸಿಲ್ಲ. ಎಲ್ಲ ಏಜೆನ್ಸಿಗಳಿಗೆ ಎಲ್ಲರಿಗೂ ನಾವು ತಿಳಿಸಿದ್ದೀವಿ. ಆಮೇಲೆ ಬ್ಯಾಂಕ್ಗಳಿಗೆ ತಿಳಿಸಿದ್ದೀವಿ. ಸಾರ್ವಜನಿಕ ಪ್ರಕಟಣೆಯನ್ನು ಹೊರಡಿಸಿದ್ದೀವಿ.
ಬಾರ್ ಕೌನ್ಸಿಲಿಂಗ್ ಅವ್ರಿಗೂ
ಬಾರ್ ಕೌನ್ಸಿಲಿಂಗ್ ಕೂಡ ನಾವು ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಹಾಗಾಗಿ ಸಾರ್ವಜನಿಕರಿಗೋಸ್ಕರ ಇದನ್ನು ಏರ್ಪಾಡು ಮಾಡೋದ್ರಿಂದ ಈ ಒಂದು ತರಬೇತಿಯಲ್ಲಿ ಹಾಜರಾಗಿ ತಗೊಂಡ್ರೆ ಅರ್ಥ ಆಗುತ್ತೆ. ಅದು ಇದ್ರ ಬಗ್ಗೆ ಆಲ್ರೆಡಿ ಸ್ಟೇಜಿಂಗ್ ಇದರಲ್ಲಿ ಮಾಹಿತಿ ಕೊಡೋಕ್ಕೆ ಸ್ಟೇಜಿಂಗ್ ಅಪ್ಲಿಕೇಶನ್ ಟ್ರೈನಿಂಗ್ ಮಾಡ್ಬೋದು.
ಅಲ್ಲ ಸರ್, ಬ್ಯಾಂಕ್ನವ್ರು ಎಷ್ಟು ಮಂದಿ ಬಂದಿದ್ರು ಸರ್ ಇಲ್ಲಿ?
ಬ್ಯಾಂಕ್ನವರು ಒಂದು
ಯಾವ ಬ್ಯಾಂಕ್ನವ್ರು ಬಂದಿದ್ರು?
ಇಲ್ಲ, ಸಾಕಷ್ಟು ಸುಮಾರು 100 ಜನರ ಮೇಲೆ.
ಅಲ್ಲ ಸರ್, ರಾಷ್ಟ್ರೀಕೃತ ಬ್ಯಾಂಕ್ನವ್ರು ಬಂದಿದ್ರಾ ಇಲ್ಲೇ?
ಇಲ್ಲ, ಸುಮಾರು 100 ಜನಕ್ಕಿಂತ ಹೆಚ್ಚಿಗೆ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಇವತ್ತಿನ ದಿವಸ.
ಹ್ಞೂ ಸರ್.
ಆ ಕಾರ್ಯಕ್ರಮದಲ್ಲಿ ಅವ್ರು ಅಟೆಂಡೆನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಯಾವ ಬ್ಯಾಂಕ್ನವ್ರು ಎಲ್ಲ ಅಟೆಂಡ್ ಆಗಿದ್ದಾರೆ. ಆಲ್ಮೋಸ್ಟ್ ಬ್ಯಾಂಕ್ನವರು ಇದ್ರು
ಅಲ್ಲ ಸರ್, ಈಗ ವಕೀಲರು ಅವರು ಇವ್ರು ಬಂದ್ರೆ, ಬ್ಯಾಂಕ್ನವ್ರು ಬಂದ್ರೆ ಸಾರ್ವಜನಿಕ ಸಹಕಾರ ಮಾಡಕ್ ಅನುಕೂಲ ಆಗ್ತದೆ. ಆ ಬಗ್ಗೆ ಅದ್ರ ಬಗ್ಗೆ ಕೇಳಾಗತ್ತೆ. ಬ್ಯಾಂಕ್ನವ್ರು ಯಾರು ಬಂದಿದ್ರು ಅನ್ನೋದು.
ಬಂದಿದ್ದಾರಲ್ಲ, ನಮ್ಮ ಬ್ಯಾಂಕಿನಲ್ಲಿ ಲಿಸ್ಟ್ ಇದ್ದಾರೆ, ಬಂದಿದ್ದಾರೆ.
ಇಳಕಲ್ ಸಹಕಾರಿ ಬ್ಯಾಂಕ್ ಬಂದಿದ್ರು.
ಅಂದ್ರೆ ಈಗ ಆದಂತ ಈ ಪ್ರಶ್ನೆಗಳು ಎದ್ದುವಲ್ಲ, ಅವ್ರಿಗೂ ಅರ್ಥ ಆಗ್ತದೆ.
ಬಂದಿದ್ರು.
ಹೌದು ಸರ್.
ಬಾಪೂಜಿ ಬ್ಯಾಂಕ್ನವರು.
ಬಾಪೂಜಿ ಬ್ಯಾಂಕ್ ಬಂದಿದ್ರು.
ಹೌದು ಸರ್.
ಭಾಳ ಜನ ಬಂದರೆ ಒಂದು ಆಲ್ಮೋಸ್ಟ್ 100 ಮೇಲೆ ಇತ್ತು, ನಾನು ಜಾಸ್ತಿ ಇತ್ತು.
ಹೌದು.
ಅಟೆಂಡೆನ್ಸ್ 100 ಮೇಲೆ ಇದೆ.
100 ಮೇಲೆ ಇದೆ.
100 ಮೇಲೆ. ತಮ್ಮ ಹೆಸರು ಸರ್?
ಉಮೇಶ್ ಅಂತ ಹೇಳ್ಬಿಟ್ಟು ಇಳಕಲ್ ಉಪನೋಂದಣಾಧಿಕಾರಿ.
ಸಬ್
Okay sir, thank you sir.
Yes sir. Sir, ಉದ್ಯೋಗ ಮಾಡೋದು ಲಾಭ ಏನಂತ ಹೇಳಿ ಸರ್. ಈಗ ನಾನು ನಾರ್ಮಲ್ ಆದ್ರೂ ಸರ್ವಿಸ್ ಚಾರ್ಜ್ ತಗೊಂತಾರಲ್ಲ ಸರ್, ನಾರ್ಮಲ್ ಸರ್ವಿಸ್ ಚಾರ್ಜ್ ತಗೊಂತಾರಲ್ಲ ಸರ್, 20 ರೂಪಾಯಿ, 100 ರೂಪಾಯಿ 20 ರೂಪಾಯಿ ತಗೊಂತಾರಲ್ಲ ಸರ್, ಸೇಮ್ ಸರ್. ಇದು ಇದ್ರಾಗ ಏನು ವಿತ್ ಡ್ರಾಫ್ಟ್ ಬರ್ತದೆ ಅಷ್ಟೇ ಸರ್. ಇದು ಅದಕ್ಕಿಂತ ಏನು ಡಿಫರೆನ್ಸ್ ಇದೆ sir? With electrically with draft ಬರ್ತಾ ಇದೆ ಅಷ್ಟೇ.
ಡ್ರಾಪ್ ಮಾಡಿದ್ದು ಅದೆಲ್ಲ ವರ್ಕ್ ಮಾಡಿದ್ದು ಹೆಂಗೆ ಹೋಗ್ತಾವ?
ಸರ್, ಅದು ನಾವು ಹೆಂಗೆ ಹೇಳಕ್ ಬರ್ತದೆ ಸರ್? ಸರ್, ನಾವು ಹೇಳಕ್ ಬರ್ತದೆ ಸರ್, ಎಲ್ಲರೂ ತಗೊಂತಾರೆ ಅಂತ ಸರ್, ಅದು ನಾವು ಹೇಳಕ್ ಬರ್ತದೆ.
ಅವರು ಅಪ್ಡೇಟ್ ಕೊಡ್ತೀವಿ, ಅಗ್ರಿಮೆಂಟ್ ಅಪ್ಡೇಟ್. ಅವ್ರು ತಮ್ಮ ವೈಯಕ್ತಿಕ ಡಾಟಾ ಅವರೇ ಕೊಡ್ತಾರೆ ಸರ್ ಇದಕ್ಕೆ.
ಅಗ್ರಿಮೆಂಟ್
ಅಗ್ರಿಮೆಂಟ್ ಅವ್ರು ಕೊಡಲ್ಲ ವೈಯಕ್ತಿಕ.
ನಾವು ಈಗ ಬಾಂಡ್ ಯಾವುದೇ ಬಾಂಡ್ ಮ್ಯಾನೇಜರ್ ಫೋನ್ ಹಚ್ಚಿದ್ರೆ OTP ಹೇಳ್ತಾರೆ, ಹೇಳ್ತಾರಲ್ಲ ಬಾಂಡ್.
ಹೌದು ಸರ್.
ಎಲ್ಲರೂ ಹೇಳ್ತಾರೆ ಸರ್.
ಈಗ ನೀವು ಒಂದು ಎಡಿಷನಲ್ ಇವಾಗ ಇವು ಆಶ್ರಯ ಮನಿ ಮಾಡತ್ತಾರ, ಹತ್ಪತ್ರ ನೋಂದಣಿ ಮಾಡತ್ತಾರ, ತಹಶೀಲ್ದಾರ್ OTP ಹೇಳ್ತಾರ.
ಹೇಳ್ತಾರೆ ಸರ್.
ಹೇಳಕ್ ನೀವು ಯಾರು ಹೇಳಂಗಿಲ್ಲ ಸರ್, ಎಲ್ಲಾರು ಹೇಳೇ ಕಂಪಲ್ಸರಿ.
ಸರ್, ಸೇಮ್ ಹೇಳಬೇಕು ಸರ್.
ತ್ರೀ ಮೆಂಬರ್ಸ್ ಇರ್ತಾರೆ ಸರ್. ಲೋನಿ ಒಬ್ರು ಬೇರೆ ಇರ್ತಾರೆ, ಅಸೆಟ್ ಓನರ್ ಬೇರೆ ಇರ್ತಾರೆ. ನಾವು ಅಗ್ರಿಮೆಂಟ್ ಮಾಡಕ್ ಹೋಗ್ಬೇಕಾಗುತ್ತೆ ಪೂಜಾ ಕುಂದರ್ಸ್ಬೇಕಾದ್ರೆ. ಸೊ ನಾವು ಎಕ್ಸ್ಟ್ರಾ ಅಗ್ರಿಮೆಂಟ್ ಬಾಂಡ್ ಅಂತ ಹೇಳಿ ತಗೊಂತೀವಿ. ನಿಮ್ಮ ಆಪ್ಷನ್ ಅಲ್ಲಿ ಏನೈತಪ್ಪ ಅಂದ್ರೆ ಆರ್ಟಿಕಲ್ ಒಳಗೆ ಅಗ್ರಿಮೆಂಟ್ ಅಂತ ಆಪ್ಷನ್ ಐತಿ. ಸಬ್ ಆರ್ಟಿಕಲ್ ಒಳಗೆ ಏನ್ ತಗೊಂತೀವಿ?
ಅದೇ ಸರ್, ನಾನು ಇವಾಗ ಬಿಫೋರ್ ಹೇಳಿದೆ, ಯಾವ ಆರ್ಟಿಕಲ್ಗೆ ಯಾವ ಸಬ್ ಆರ್ಟಿಕಲ್ ತಗೋಬೇಕಂದ್ರೆ ಇದು ವಿಡಿಯೋ ತರ ಮಾಡುವಂತ ವ್ಯವಸ್ಥೆ ಸಹಿತ ನಾವು ಮಾಡ್ತಾ ಇದ್ದೀವಿ.
ಆಲ್ರೆಡಿ ನಾವು ನೋಟ್ ಮಾಡ್ಕೊಂಡಿದ್ದೀವಿ.
ನೋಟ್ ಮಾಡ್ಕೊಂಡು ಸರ್, ಎಲ್ಲ ನಿಮ್ಮಂಗೆ ಸೇಮ್ ಎಲ್ಲ ಆಫೀಸಲ್ಲೂ ಕೇರ್ ಸರ್.
ಆಲ್ರೆಡಿ ಮೇಲಾಧಿಕಾರಿಗಳು
ಅಂದ್ರೆ
ಪಾರ್ಟಿಗಳಲ್ಲಿ ಆರ್ಟಿಕಲ್ ಯಾವುದು, ಸಬ್ ಆರ್ಟಿಕಲ್ ಯಾವುದು ಗೊತ್ತಾಗಿಲ್ಲ ಅಂತ ಹೇಳಿದ್ರು ಸರ್. ಅದೇ ಉದ್ದೇಶದಿಂದ ಏನಂತಂದ್ರೆ ನಾವು ವಿಡಿಯೋ ಮಾಡ್ತಿದ್ದೇವೆ ಅಥವಾ ಒಂದು PDF ಅಲ್ಲಿ ಜನರೇಟ್ ಮಾಡಿ ಅದು ಎಷ್ಟು ಆಗುತ್ತೆ ಅಷ್ಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇದು ಒಂದು ಮಾಡುವಂತ ಸಾಧ್ಯತೆ ಮಾಡ್ತೇವೆ. 2 to 3 months ಆಗ್ಬೋದು ಸರ್, ಹೆಚ್ಚಿಗೆ ಆಗ್ಬೋದು ಸರ್. ಅದೇ ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ ಸರ್.
2-3 ತಿಂಗಳು ಆಗ್ಬೋದು.
2-3 ತಿಂಗಳು ಆಗ್ಬೋದು. ಬಿಫೋರ್ ನೋಟಿಸ್ ಕೊಟ್ಟೆ ಇದು ಮಾಡ್ತಾರೆ ಸರ್. ಆಲ್ರೆಡಿ ಈಗ ಎಷ್ಟೋ ಮಂದಿ ನೋಡಿರ್ತಾರಲ್ಲ ಸರ್.
ಆಯ್ತು ಸರ್, ಈಗ ಒಂದು ಬ್ಯಾಂಕ್ ಒಳಗೆ ನಾವು ಇದು ಡಿಪಾಸಿಟ್ ಮಾಡಿರ್ತೀವಿ, ಮತ್ತು ಅದನ್ನ ರಿಫಂಡ್ ತಗೊಳ್ಳೋದು ಈಗ ಡೈರೆಕ್ಟ್ ನಾವು ಇದಕ್ಕೆ ಹಾಕ್ಬೋದು.
ಸೇಮ್ ಮೇಡಮ್.
ಮ್ಯಾನುವಲ್ ಪ್ರೊಸೀಜರ್ ಎಲ್ಲ ಸೇಮ್ ಸರ್.
ಹೌದಾ?
ಹಾ, ಅದೇ ಸೇಮ್ ಸರ್.
ಅಲ್ಲ ಅಲ್ಲ, ಅವರಿಂದ ನಾವು ಹೊಳೆ
ಎಲ್ಲ ಸೇಮ್ ಸರ್, ಸೇಮ್ ಸರ್. ಸರ್, ಅದೇ ಸರ್, ಬಿಫೋರ್ ಇಮಿಡಿಯೇಟ್ ಆಗಿ ಯಾವಾಗ ಕ್ಲೋಸ್ ಮಾಡಂಗಿಲ್ಲ ಸರ್.
ಯಾರು OTP ಕೊಟ್ಟರೆ ಅವ್ರ ಹೆಸರು ಹಾಕೊಂಡು ತಗೊಳ್ತಾರೆ. ಅಂದ್ರೆ ಅವ್ರ ಪರ್ಮಿಷನ್ ತಗೊಂಡು ನೀವು ತಗೊಂಡು ಆ OTP ತಗೊಂಡು ಕ್ಲಿಯರ್ ಮಾಡಿ.
ಸ್ಟೇಟ್ ಬ್ಯಾಂಕ್
ಆಧಾರ್ ಇದ್ದರೆ OTP ಬಂದೇ ಬಂದೇ ಬರುತ್ತಲ್ಲ. ಮೊಬೈಲ್ ನಂಬರ್ ಬಂದೇ ಇರ್ತದೆ. ವಿತೌಟ್ ಮೊಬೈಲ್ ನಂಬರ್ ಆಧಾರ್ ಇರ್ತಾ ಇದೆಯಾ?
ಬಾರಾಮರಿ.